Every one road construction ಮಾಡೋಕ್ಕೆ ದುಡ್ಡಿಲ್ಲ, ಗ್ಯಾರಂಟಿ ಕೊಡೋಕ್ಕೆ ದುಡ್ಡಿಲ್ಲ, ಏನು ಮಾಡೋಕ್ಕೂ ಕೂಡ ನಮ್ಮ ಹತ್ರ ದುಡ್ಡಿಲ್ಲ ಅಂತೇಳಿ ಸರ್ಕಾರದವರು ಒಬ್ಬೆ ಬಿಡ್ತಾ ಇದ್ರು. ಈಗ ಬರೋಬ್ಬರಿ ಶೇಕಡ ಐವತ್ತು ಪರ್ಸೆಂಟ್ ಅವ್ರದ್ದು ಸಂಬಳ ಬಂದ್ಬಿಟ್ಟು ಇನ್ಕ್ರಿಮೆಂಟ್ ಕೂಡ ಮಾಡಿದ್ದಾರೆ, ವೇತನ ಕೂಡ ಇನ್ಕ್ರಿಮೆಂಟ್ ಕೂಡ ಮಾಡಿದ್ದಾರೆ. ಆ ಅದಕ್ಕೋಸ್ಕರ ಅಂತಂದ್ರೆ ಮಸಾಜ್ ಚೇರ್ಗಳು, ಅದೇ ರೀತಿ ನಾರ್ಮಲ್ ಚೇರ್ಗಳು ಕೂಡ ರಿಸ್ಟ್ ತಗೊಳ್ಳೋದಕ್ಕೆ ವಿಧಾನಸೌಧದಲ್ಲಿ ಕೂಡ ತಂದಿದ್ದಾರೆ. ಅದು ಕೂಡ ದೊಡ್ಡ ಕಾಂಟ್ರವರ್ಸಿ ಆಗಿದೆ. ಆ ಇದು ನ್ಯಾಯವೇ ಅಂತೇಳಿ ಜನ ಕೆಳ ಕೇಳ್ತಾ ಇದ್ದಾರೆ. ಆ ಪ್ರಸ್ತುತ ನೋಡೋದಾದ್ರೆ ಶಾಸಕರ ವೇತನ ನಲ್ವತ್ತು ಸಾವಿರ ಇದೆ. ಕ್ಷೇತ್ರ ಪ್ರಯಾಣ ಭತ್ಯೆ ಭತ್ಯೆ ಅಂತ ಪ್ಲಸ್ ಅರವತ್ತು ಸಾವಿರ ಕೊಡ್ತಾರೆ. ವಾರ್ಷಿಕ ಪ್ರಯಾಣ ಭತ್ಯೆ ಅಂತ ವರ್ಷಕ್ಕೆ ಎರಡೂವರೆ ಲಕ್ಷ ಕೊಡ್ತಾರೆ. ಆ ಸಭೆ ಹಾಜರಾತಿ ಭತ್ಯೆ ಅಂತ ಏಳು ಸಾವಿರ ಕೊಡ್ತಾರೆ. ದೂರವಾಣಿ ಮತ್ತು ಅಂಚೆ ವೆಚ್ಚ ಅಂತ ಬರೋಬ್ಬರಿ ತಿಂಗಳು ಇಪ್ಪತ್ತೈದು ಸಾವಿರ ಕೊಡ್ತಾರೆ. ಇದು ಶಾಸಕರಿಗೆ. ಸಿ ಎಂ, ಸಚಿವರು, ಸಭಾಪತಿಯವರು, ಅದೇ ರೀತಿ ಪ್ರತಿಪಕ್ಷ ನಾಯಕರ ವೇತನ ಎಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರ ಇದೆ. ಈಗ ಶೇಕಡ ಐವತ್ತು ಪರ್ಸೆಂಟ್ ಇನ್ಕ್ರಿಮೆಂಟ್ ಮಾಡಿದ್ದಾರೆ. ಇವತ್ತು ಮತ್ತೆ ಸಂಬಳ ಡಬಲ್ ಆಗ್ತಾ ಇದೆ. ಇಡೀ ಹಿಸ್ಟ್ರಿಯಲ್ಲೇ ಯಾವುದೇ ಕೆಲಸದಲ್ಲಿ ಕೂಡ ಫಿಫ್ಟಿ ಪರ್ಸೆಂಟ್ ಎಲ್ಲೂ ಕೂಡ ಹೈಕ್ ಆಗೋದಿಲ್ಲ, ಇವ್ರು ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆ ಸ್ಪೆಷಲ್ ಆಗಿ ಬಾಡಿಗೆಗೆ ಸ್ಪೆಷಲ್ ಚೇರ್ಗಳು, ಅದೇ ರೀತಿ ಮಸಾಜ್ ಚೇರ್ಗಳು ಕೂಡ ವಿಧಾನಸೌಧದಲ್ಲಿ ಕೂಡ ತಂದಿದ್ದಾರೆ. ಇದು ದೊಡ್ಡ ಕಾಂಟ್ರವರ್ಸಿ ಕೂಡ ಆಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕೂಡ ಕಮೆಂಟ್ ಮಾಡ್ಕೊಂಡು ತಿಳಿಸಿ. Thank you.